ಆ ಟೈಪ್ ಬಂದ್ರೆ
Beginning
ಅಲ್ಲ, ಪ್ರಾರಂಭ.
Steel handle first factory ಕೊಪ್ಪಳದಿಂದ ಹೋಗೋ ಮಟನು.
ಹೋಗೋ ಮಟನ ಎಂಡ ಇಲ್ಲ.
March ಇಪ್ಪತ್ನಾಲ್ಕಕ್ಕೆ ಓಪನಿಂಗ್ ಇಟ್ಕೊಂಡು
ಏನು?
ಮಾರ್ಚ್ ಹದಿನಾರಕ್ಕೆ.
ಅದು ಅವತ್ತು.
ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರ್ಯಾಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಮ- ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವರಿಗೆ ಮಾತಾಡಲ್ರಿ.
ಪೂಜೆ ಮಾಡೋದಷ್ಟೇ, ಪೂಜೆ ಮಾಡಿದ್ರೆ ಏನಪ್ಪ ಆದಾಯ?
ಈಗ ನಾವು ಇಪ್ಪತ್ನಾಲ್ಕಕ್ಕೆ ಕರೆ, ಈಗ ಬ- ಇದನ್ನ ಕರೆ ಕೊಟ್ಟು ನಾವೆಲ್ಲರೂ ಎಲ್ಲ ಸ್ವಾಮಿ.
ಒಂದ್ ಪ್ಲಾನ್ ಮಾಡೋದು ಇಪ್ಪತ್ನಾಲ್ಕು.
ಓನ್ಲಿ ಅವತ್ತಕ್ಕರೆ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ. ಮೆಮೊರಾಂಡಮ್ ಕೊಡೋದು.
ಎಲ್ಲ
ಈಗ ನಾವು
ಸರಿ ಯಾರು ನಿಂತವ್ರು?
ಇನ್ನಷ್ಟು ಸ್ವಾಮೀಜಿಗಳಿಗೆ ನಾವು ಹೇಳ್ತೇವೆ.
ಎಲ್ಲರಿಗೆ ಹೇಳ್ರಿ. ಅಲ್ಲ, ಎಲ್ಲರಿಗೆ ಹೇಳ್ರಪ್ಪ. ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದಾನ ಸಾಮೂಹಿಕ ನೇತೃತ್ವ.
ಒಂದ್ ಒಬ್ಬಂದ ಇಲ್ಲ, ಈಗ ಇದ್ರಾಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ. ಯಾರು ಇಂಡಿವಿಜುವಲ್ ಎಲ್ಲ ಎಲ್ಲರೂ ಬದುಕ್ಬೇಕಾಗೈತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ. ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು. ಒಂದು ಹತ್ತು ಹದಿನೈದು ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ ಕೊಪ್ಪಳದವ್ರದ್ದು.
ಸಿಂಗನೂರು ಮತ್ತು.